ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು KARNATAKA ಸೇನಾಪಡೆ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರ್ಯತೆ ಧಕ್ಕೆ ತರುತ್ತಿರುವ ವ್ಯಕ್ತಿಗಳ ಹಾಗೂ ದುಷ್ಟಶಕ್ತಿಗಳ ವಿರುದ್ಧ ಇಂದು ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ತೇಜೇಶ್ ಲೋಕೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ಭೋಗಾದಿ ಸಿದ್ದೇಗೌಡ, ದರ್ಶನ್ ಗೌಡ, ಗೀತಾಗೌಡ ಮುಂತಾದವರು ಉಪಸ್ಥಿತರಿದ್ದರು.
ಪ್ರಯತ್ನಿಸುತ್ತಿರುವ ಅನ್ಯ ಕೋಮಿಯರಿಗೆ, ಧರ್ಮೀಯರಿಗೆ, ಅನಾಮಿಕ ವ್ಯಕ್ತಿಗೆ, ಅನಾಮಿಕ ವ್ಯಕ್ತಿಗೆ, ರಾಜ್ಯ ಸರ್ಕಾರದ ಕಾಲ ಹಣವನ್ನು ಮಾಡುತ್ತಿರುವ ಅನಾಮಿಕ ವ್ಯಕ್ತಿಗೆ ಉಳಿಸಿ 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 ಉಳಿಸಿ. ಹಿಂದೂಗಳ ಪವಿತ್ರ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಅನ್ಯ ಧರ್ಮೀಯರಿಗೆ, ಅನಾಮಿಕ ವ್ಯಕ್ತಿಗೆ ಉಳಿಸಿ ಉಳಿಸಿ. ನಮ್ಮ ನಾಡಿನ ಧಾರ್ಮಿಕ ಶಕ್ತಿ ಕೇಂದ್ರ ಏನು ಧರ್ಮಸ್ಥಳ ಇದೆ, ಈ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ತರಲಿಕ್ಕೆ ಅಪಪ್ರಚಾರವನ್ನು ಮಾಡ್ತಿರುವಂತಹ ದುಷ್ಕರ್ಮಿಗಳನ್ನ ಖಂಡಿಸಿ ನಾವು ಇಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಡೀ ಪ್ರಪಂಚದಲ್ಲಿ ಅದೆಷ್ಟೋ ಮಸೀದಿಗಳು ಮತ್ತೆ ಚರ್ಚ್ಗಳಿರಲಿ, ಅಲ್ಲೆಲ್ಲೇ ಇದ್ರೂ ಸಹ ಹಸಿದವರಿಗೆ ಅನ್ನ ಹಾಕೋದು ನಮ್ಮ ಹಿಂದೂ ಧರ್ಮದ ಮಠಗಳು ಮತ್ತೆ ದೇವಸ್ಥಾನಗಳು. ಅಂತ ದಿನಕ್ಕೆ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನವನ್ನು ಬಡಿಸುವಂತ ಧರ್ಮಸ್ಥಳ ಕ್ಷೇತ್ರದಲ್ಲಿ ಇವರು ಅಪಪ್ರಚಾರ ಮಾಡ್ತಾ ಇದ್ದು ನಿಜಕ್ಕೂ ಖಂಡನೀಯ. ನಮ್ಮ ರಾಜ್ಯದಲ್ಲಿರುವಂತಹ ಅತಿ ದೊಡ್ಡ ಧಾರ್ಮಿಕ ಶಕ್ತಿಯಾದಂತಹ ಏನು ಧರ್ಮಸ್ಥಳ ಅಲ್ಲಿಗೆ ಅಲ್ಲಿಗೆ ದಿನನಿತ್ಯ ಲಕ್ಷಾಂತರ ಜನಗಳು, ಪ್ರವಾಸಿಗರು ಬಂದು ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಅದರಲ್ಲಿ ಬರುವಂತವರಲ್ಲಿ ಎಷ್ಟೊಂದು ಜನ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡುವಾಗ ಕಾಲ್ ಜಾರಿ ಬಿದ್ದಿರ್ಬೋದು, ಸತ್ತಿರ್ಬೋದು, ಮತ್ತೆ ಜೀವನದಲ್ಲಿ ದಿಗ್ಭ್ರಮೆಗೊಂಡಂತವ್ರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು, ವಯಸ್ಸಾದಂಥವ್ರು ಧರ್ಮಸ್ಥಳದ ಕ್ಷೇತ್ರದಲ್ಲಿ ಬಂದು ಸತ್ತರೆ ನಮಗೆ ಸ್ವರ್ಗ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಹಲವಾರು ಅನಾಹುತಗಳು ನಡೆದಿರ್ಬೋದು. ಅವನ್ನೆಲ್ಲ ಇವರು ಆಧಾರವಾಗಿ ಇಟ್ಕೊಂಡು, ಯಾವ್ದನ್ನ ಇದಾಗಿಟ್ಕೊಂಡು ಅನ್ಯ ಧರ್ಮೀಯರು ನಮ್ಮ ಹಿಂದೂ ಧರ್ಮಗಳ ಭಾವನೆಗಳಿಗೆ, ನಮ್ಮ ಹಿಂದೂ ಧರ್ಮೀಯ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ಒಬ್ಬ ಅನಾಮಿಕ ವ್ಯಕ್ತಿ ಹನ್ನೊಂದು ವರ್ಷ ಆಗಿದ್ದನ್ನ ಬಂದು ಹೇಳ್ತಾನೆ ಅಂತ ಹೇಳದ್ನ, ಅದನ್ನ ಕೇಳ್ಕೊಂಡು ಇವರು ಹೋಗಿ ಹದಿನಾರು ಹದಿನೇಳು ಕಡೆ ಅಗದು ಅಲ್ಲೇನೂ ಸಿಕ್ಕಿಲ್ಲ. ಅದ್ರ ಜೊತೆಗೆ ಹದಿನೈದು ಅಡಿ ಇಪ್ಪತ್ತಡಿ ಅಗಿತೆ, ಅದು ನಿಜಕ್ಕೂ ಖಂಡನೀಯ. ಇದು ಅತ್ಯಂತ ನೋವಿನ ಸಂಗತಿ. ಯಾವನೋ ಒಬ್ಬ ಹೇಳ್ದ ಅಂತ ನಮ್ಮ ರಾಜ್ಯ ಸರ್ಕಾರದ ಹಣವನ್ನ, ನಮ್ಮ ಜನರ ತೆರಿಗೆಯ ಬೊಕ್ಕಸದ ಹಣವನ್ನ ಮೂರ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದಾರೆ. ಈ ಕೂಡಲೇ ರಾಜ್ಯ ಸರ್ಕಾರ ಈ ಕೆಲಸವನ್ನ ನಿಲ್ಲಿಸಿ, ಏನು ಎಸ್ ಐ ಟಿ ತನಿಖೆಗೆ ಅಂತ ಅವ್ರನ್ನ ಕರ್ಕೊಂಡ್ಬಂದಿರೋ ಅನಾಮಿಕ ವ್ಯಕ್ತಿಯನ್ನ ಮಂಪರಿ ಪರೀಕ್ಷೆಗೆ ಒಳಪಡಿಸಿ ಅವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ ಅವನ ಹಿಂದೆ ಯಾರ್ಯಾರು ಮೂರ್ನಾಲ್ಕು ಜನ ಇದ್ದಾರೆ ಅವ್ರನ್ನ ಕೇಳಿ ಯಾರು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡ್ಲಿ, ನಮ್ದೇನು ತೊಂದರೆ ಇಲ್ಲ. ಆದ್ರೆ ಪದೇ ಪದೇ ಮಾತೆತ್ತಿದ್ರೆ ಬೇರೆ ಬೇರೆ ಯೂಟ್ಯೂಬರ್ ಅವ್ರುಗಳು ಅಥವಾ ಬೇರೆ ಅನ್ಯ ಧರ್ಮೀಯರು ಇಂದು ನಮ್ಮ ಹಿಂದೂ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ತರಲಿಕ್ಕೆ ಮಾಡ್ತಾ ಇರೋದು ನಿಜಕ್ಕೂ ಖಂಡನೀಯ. ಈ ಕೂಡಲೇ ರಾಜ್ಯ ಸರ್ಕಾರ ಅನಾಮಿಕ ವ್ಯಕ್ತಿನ ಮಂಪರು ಪರೀಕ್ಷೆಗೆ ಒಳಪಡಿಸಿ ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆಯನ್ನ ಕೊಡಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ KANNADA ಪರ ಸಂಘಟನೆಗಳು, ಹಿಂದೂಗಳು ನಿಮ್ಮ ಮೇಲೆ ಉಗಿ ಬೀಳ್ತವೆ, ತಕ್ಕ ಪಾಠವನ್ನ ಕಲಿಸ್ತವೆ ಅಂತ ನಿಮ್ಗೆ ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ.
ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.